ಯತ್ನಾಳ ಸಲೀಂ ಕಾಮಿ ಅಂತ ಹೇಳ್ತಾರೆ.
ಅಲ್ರಿ ಅವರು ಮತ್ತೆ ಯಾರು ಅದಾರ ಅನ್ನೋದು ನಿಮಗೆ ಸಿ ಡಿ ಸ್ಟೇ ಯಾರು ತೊಗೊಂಬಂದಾರ?
ಸ್ಟೇ ಹಾಕೊಂಡ್ ಮಂದಿ ಬಹಳ ಮಂದಿ ಅದಾರ ಸ್ಟೇ.
ಅಲ್ಲ, ಈಗ ಯಾರ್ದಾರ ಅಂತ ಅದ್ರ ನೀವು ತಿಳ್ಕೊಬೇಕು.
ಅದ್ರಾಗ ಅವ್ರೊಬ್ರು.
ಅದು ಹೇಳಕ್ಕೆ ಏನ್ ಅವಶ್ಯಕತೆ?
ಅಲ್ಲ, ಅದ್ರಾಗ ಅವ್ರೊಬ್ರು.
ಯಾರು ಅದಾರ ಅನ್ನೋದು ನಾ ಏನ್ ಸೂಕ್ಷ್ಮವಾಗಿ ನಾ ಹೇಳಿನಿ. ಈಗ ಅದ್ರಾಗ ಏನದ, ಈ ಸ್ಟೇ ಯಾರು ತೊಗೊಂಬಂದಾರ, ನಮ್ಮ ನಮ್ಮ ಇದ್ರವ್ರು ಯಾರು ತಂದಾರ, ನಮ್ಮ ನಮ್ಮ ಬಿಜಾಪುರ ಜಿಲ್ಲೆಯಿಂದ,
ಅದು ಸರಿಯಾಗಿ ಸರಿಯಾಗಿ ಮಾಹಿತಿ ಹೇಳಿ.
ಬಿಜಾಪುರದಿಂದ ಹಾ ಸರಿಯಾಗಿ ಮಾಹಿತಿ ಅಂದ್ರೆ ನಾವ್ ಯಾರ ಅವ್ರು ನಾವು ಸೂಕ್ಷ್ಮವಾಗಿ ಎಚ್ಚರಿಕೆ ಕೊಟ್ಟೇವು ನಮ್ಮ ಮಂದಿಗೆ. ಯಾರೇ ಮದ್ವೆ ಮಾಡ್ಕೋಬೇಕಾಯ್ತಂದ್ರ ಸಲೀಮ್ಗ ಸಲೀಂ ಕಾಮಿಗಳ ಮಕ್ಕಳಿಗೆ ಮಾಡ್ಕೋಬೇಕು, ಏನು ರಕ್ತಗತೊಳಗೆ ಏನು ಬರಬಾರ್ದು, ಅದು ಮುಂದೆ ಆ ಹೆಣ್ಮಕ್ಳಿಗೆ ಭವಿಷ್ಯ ಆಗಬಾರ್ದು ಏನು. ಅದಕ್ಕೆ ಆ ಉದ್ದೇಶ ನಾವು ಸುಮ್ ನಮ್ಮ ಇದ್ರ ಪ್ರಕಾರ ನಾವು ನಮಗೆ ಎಚ್ಚರಿಕೆಯಿಂದ ಮದ್ವೆ ಮಾಡ್ಕೊಳಕ್ ಹೇಳ್ತೇವೆ ಅಷ್ಟೇ.
ಮೊಹಮ್ಮದ್ ಅನ್ನವ ಏನ್ ಯಾರ ಯೂಟ್ಯೂಬರ್ ಅಂತ ಏನ್ ಕೇಳ್ಯಾನ ಅಂತ ಹೇಳಿದ ಮ್ಯಾಗ ಅವ್ರಗ ಗೆಟ್ ಔಟ್ ಗೆಟ್ ಔಟ್ ಅನ್ನೋದು ಎಷ್ಟು ಸರಿಯಾದ? ಯಾರೇ ಸಾರ್ವಜನಿಕ ಒಂದ್ ಎಮ್ ಎಲ್ ಎ ಆದ್ಮ್ಯಾಗ ಎಲ್ಲಾರು ಹೋಗ್ತಾರೆ, ಏನಾರೇ ಕೇಳ್ತಾರೆ. ಒಂದು Bijapur city M L A ಅಂದ್ರ ಎಲ್ಲಾ ಕಾಸ್ಟ್ ಎಲ್ಲಾರು ಕೂಡ ಮಾತಾಡೋದು ಇರೋದಿರ್ತೈತಿ. ನಾ ಮೊಹಮ್ಮದ ರಾಂಬಲ್ಲಿ ಏನ್ ಕೆಲ್ಸ ಅದ? ಮತ್ತ ಅಷ್ಟ ರಾಂಬಲ್ಲಿ ಕೆಲ್ಸ ಇರ್ಲಿಕ್ಕಂದ್ರ ಒಂದು ಬುರ್ಕಾದವ್ರಿಗೂ ಒಂದು ಗಡ್ಡದವ್ರಗ ಗಾಡ್ಯಾಗ ಕುರ್ಕೊ ಕುಡ್ಸ್ಕೊಂಡ್ ಹೋಗಿ ಆ ಕಾರ್ಪೊರೇಷನ್ಕ ಹೋಟ್ ಹಾಕಸ್ಲಾಕೇನ ಬುದ್ಧಿ ಬಂದಿದ್ದಿಲ್ಲ. ಅಷ್ಟ ನಿಮ್ಗ ಜಾತಿ ಮಾಡುದೇ ಇದ್ರ ಅವ್ರಿಗೆ ಯಾಕೆ ಇಬ್ರಿಗೆ ತಗೊಂಡ್ ಹೋಗಿ ಹೋಟ್ ಹಾಕ್ಸ್ಕೊಂಡ್ರಿ? ಮುಂದಿನ ಸರ್ತಿ ಇಪ್ಪತ್ತೆಂಟಕ್ಕೆ ನಮ್ ಸರ್ಕಾರ ಬರ್ತೈತಿ, ನಾ ಎಲ್ಲಾರ್ಗ ಒಳಗ್ ಹಾಕ್ತೀನಿ. ಈಗ ಯಾವ ಸರ್ಕಾರದೊಳಗ ಅದಾರ ಅವ್ರು? ಮುಂದಿನ ಸರ್ತಿ ಏನ ಹುಚ್ಚ ಗಿಚ್ಚ ಆಗ್ಯಾನ ಏನ್ ಎಮ್ ಎಲ್ ಎ ಏನ ಮಾನಸಿಕ ಕಳ್ಕೊಂಡಾನ? ಒಂದ್ ಸಾವಿರ ಜೆ ಸಿ ಬಿ ತರ್ತೀನಿ, ಎಲ್ಲಾ ತಾಲೂಕ್ ಒಂದೊಂದ್ ಹಿಟ್ಟ ನಾ ಬೀಳಿಸ್ತೀನಿ. ಏನ ಸಿ ಎಂ ಆಗೇ ಬಿಟ್ಟಾರ, ಪಾರ್ಟಿಲಿಂದ ಒತ್ತ ಹೊರಗ್ ಓಡ್ಸ್ಯಾರ. ಒದ್ದು ಹೊರ ಹೊರಗ್ ಓಡಿಸಿದ ಮ್ಯಾಗನು ನಾ ಬಿ ಜೆ ಪಿಲಿಂದ ಸಿ ಎಂ ಆಗ್ತೀನಿ, ಒಂದ್ ಸಾವಿರ ಜೆ ಸಿ ಬಿ ತರ್ತೀನಿ, ಪ್ಲಾಸ್ಟಿಕ್ ಜೆ ಸಿ ಬಿ ಅರೆ ಒಂದ್ ತಂದು ಒಂದ್ ಸಾವಿರ ನಾವ್ ಅವ್ರ ಮನಿಗ್ ಕಳಿಸ್ತೀವಿ. ಸಾವಿರ ಜೆ ಸಿ ಬಿ ಪ್ಲಾಸ್ಟಿಕ್ದು ಈಗ ಸಣ್ಣ ಹುಡುಗರು ಆಡೋದು ಅವ್ರ ಮನೆಗೆ ಕಳಿಸ್ತೀವಿ. ಪ್ಲಾಸ್ಟಿಕ್ ಜೆ ಸಿ ಪಿಲಿಂದ ಎಲ್ಲಾ ತಾಲೂಕು ಒಂದೊಂದು ಕಳಿಸಿ ಬೀಳಿಸ್ಲಿ. ಏನ್ ಪಾರ್ಟಿಲಿಂದ ಹೊರಗೆ ಹಾಕಿದ್ನು ಅಷ್ಟನು ಖದರಿಲ್ಲ. ನಾ ಸಿ ಎಂ ಆಗ್ತೀನಿ, ಮುಂದಿನ ಸರ್ತಿ ನಮ್ಮ ಸರ್ಕಾರ ಬರ್ತೈತಿ, ಎಲ್ಲಾರ್ಗ ನಾವ್ ನೋಡ್ತೀನಿ, ಒಳಗ್ ಹಾಕ್ತೀನಿ. ನೀ ಏನ್ ನೋಡ್ತೀವೋ, ನೀ ಏನ್ ಒಳಗ್ ಹಾಕ್ತಿ? ಮೈನಾರಿಟಿ ಹುಡುಗ್ಯಾರ್ಗ ಐದು ಲಕ್ಷ ರೂಪಾಯಿ ಕೊಡ್ತೀನಂತಿಪ್ಪ. ಐದೈದು ಲಕ್ಷ ಎಷ್ಟು ಮಂದಿ ಕೊಟ್ಟಿ? ಎರಡ್ನೂರು ಮಂದಿ ಲಿಸ್ಟ್ ಅದ. ಯಾವಾಗ ಕಳಿಸ್ಲಿ, ಯಾವಾಗ ಕೊಡ್ತಿ? ಎಲ್ಲಿ ಸಿದ್ದೇಶ್ವರ ಗುಡಿ ಮುಂದೆ ಕುಂದರ್ಸ್ಲಿ, ಎಲ್ಲಾರು ಕರ್ಕೊಂಡು ಒಯ್ದು ಏನು ಮನಿ ಮುಂದೆ ಕುಂದರ್ಸ್ಲಿ? ಇಲ್ಲಿಕಂದ್ರ ನಮ್ದು ನಿಮ್ದು ಎದ್ರ ಬದ್ರ ನಾ ಕರ್ಕೊಂಡ್ ಬರ್ತೀನಿ, ನಮ್ಮ ಮುಂದೆ ಕೊಡ್ತೀರಿ. ಮೊನ್ನೆನೆ ಹೇಳಿದ್ದೆ, ನಿಮ್ಮ ಅಪ್ಪಗೆ ಹುಟ್ಟಿದ್ರ ಕೊಡ್ರಂತ, ಕೊಟ್ಟಿಲ್ಲ. ನಮ್ಮ ಅಪ್ಪಗೆ ನಾವು ಹುಟ್ಟಿವಿ, ನಮ್ಮ ಸಮಾಜಲಿಂದ ಖಾದ್ರಿ ವಕೀಲ ಒಂದು ಕೋಟಿ ರೂಪಾಯಿ ಕೊಡ್ತೀನಿ ನಾನು. ಒಂದು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ನಾವು ಸಮಾಜಲಿಂದ ರೊಕ್ಕ ಎಬ್ಬಸ್ ಕೊಡ್ತೀರ ಅವ್ರ. ನಾವು ಬ್ಯಾರೆ ಜಾತಿಯವ್ರಗ ಬ್ಯಾರೆ ಮಂದಿಗೆ ಯಾರಿಗೂ ಏನ್ ಅನ್ನಂಗಿಲ್ಲ. ಬರೇ ಬಸನಗೌಡ್ರಿಗೆ ಒಮ್ಮೆ ಅಲ್ಲಿ ಕತ್ತೀವಿ. ಅವ್ರ ಮನೆದೇ ಯಾವ್ದಾರೆ ಒಂದ್ ಹೆಣ್ಮಕ್ಳಿಗೆ ಒಂದ್ ಮೈನಾರಿಟಿ ಅವ್ನ್ ಮಾಡ್ಕೊಡ್ಲಿ, ಒಂದ್ ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ನಾವು ಕೊಡ್ತೀವಿ. ಎಲ್ಲಾ ಮನಿ ಮನಿ ತಿರ್ಗಾಡಿ ನಾವು ಚಂದ ಎತ್ತಿ ಕೊಡ್ತೀವಿ ಅವ್ರ. ಏನ್ ನಮ್ಮ ಹೆಣ್ಮಕ್ಳು ಫಿರಿ ಬಿದ್ದಾವ, ಏನ್ ಮುಸುಲ್ರು ಫಿರಿ ಬಿದ್ದಾರ? ನಾ ಇಲೆಕ್ಷನ್ ನಿಂತೀನಿ, ನನ್ಗೆ ಮಾತಾಡ್ರಿ, ನಮ್ಮ ಕಮ್ಯುನಿಟಿ ಅವ್ರಿಗೆ ಮಾತಾಡೋದು. ಏನ್ ನಿಮ್ಮ ಅಪ್ಪಂದ ತಿಂದೀವಿ? ಬದಮಾಸ್ ಎಮ್ ಎಲ್ ಎ ನೀ ಎಲ್ಲಾರ ತಿಳಿದಿರ್ಬೇಕು. ನಿನ್ನ ಬಾಯಿ ಒಂದೇ ಅದ, ನಿನ್ನ ಅಪ್ಪ ಬೈತೀವಿ. ನೀ ಎಲ್ಲರೇ ತಿಳಿದು ಏ ಅವ್ರು ಸುಮ್ ಕುಂದರ್ಲಾಕತ್ತಾರ. ನೀ ಒಂದ್ ಬೈದ್ರ ಹತ್ತು ಬೈತೀವಿ ನಾವು, ನಿನಗೆ ಬೈತೀವಿ. ನಮ್ಮ ಸಮಾಜಕ್ಕೆ ನೀ ಬೈಯೋದ್ ಹಾಕಿಲ್ಲ, ನನ್ಗೆ ಬೈಯ, ನಾನ್ ನಿನ್ಗೆ ಬೈತೀನಿ. ನಮ್ಮ ಸಮಾಜವ್ರು ಏನ್ ಮಾಡ್ಯಾರ? ಏ ನಿಮ್ ಮನಿ ಬೀಳಿಸ್ತೀವಿ, ಪಾಕಿಸ್ತಾನ ಕಳಿಸ್ತೀವಿ. ನಿಮ್ಮ ಅಪ್ಪನ ಪಾಕಿಸ್ತಾನ, ಏ ನಿಮ್ಮ ಅವನ ಪಾಕಿಸ್ತಾನ? ಹಗಲ ಮೊದ್ಲ ಪಾಕಿಸ್ತಾನ ಹೇಳ್ತಾ ಹೆಸರು ಹೇಳ್ತಾನ, ಅದರ ಸಲುವಾಗಿ ರಾಜಕೀಯ ಮಾಡಿ ಜೆಂಡಾ ಏರ್ಸ್ದ. ಆ ಮಾಯಕ್ ಹುಡುಗರು ಜೈಲಿಗೆ ಹೋದ್ರು, ಸಿಂದಗಿ ಬಿಜಾಪುರ ಎಲ್ಲ ಟ್ರೇನ್ ಸುಟ್ಟ ರಾಜಕೀಯ ಸಲುವಾಗಿ ಅವರು ಉರುಳು ಹಾಕೊಂಡು ಸತ್ರು. ಇದು ಸುಳ್ಳಿದ್ರ ಸಿ ಬಿ I ಕೊಡಂತ ಹೇಳ್ರಿ. ನಾವು ಯಾರ್ಗಾರೆ ಏನಾರೇ ಯಾರೇ ಹೆಣ್ಮಕ್ಳು ಅವ್ರ ಮನೆಯವರು ಹೆಣ್ಮಕ್ಳು ಅವ್ರ ತಾಯಿ ನಮ್ಮ ತಾಯಿ ಇದ್ದಂಗೆ, ಅವ್ರ ಮನೆ ಹೆಣ್ಮಕ್ಳು ನಮ್ಮ ಮನೆ ಹೆಣ್ಮಕ್ಳು ಎಲ್ಲ ಹೆಣ್ಮಕ್ಳು ಅಕ್ಕಂಗ್ಯಾರು ಎಲ್ಲ ನಮ್ಮ ಸಹೋದರ ಅಂತ ಮಾಡ್ಬೇಕು. ಏ ನೀವು ಮುಸುಲ್ರು ಹೆಣ್ಮಕ್ಳಿಗೆ ಒಯ್ರಿ, ಇದು ಜಾ ಇದು ಜಾತಿ ಯಾಕೆ ಹುಟ್ಟಿಸ್ಲಿಕ್ಕತ್ತೀರಿ? ಇನ್ನ ಎಲೆಕ್ಷನ್ ಎರಡೂವರೆ ವರ್ಷ ಅದ.
ಇಲೆಕ್ಷನ್ ಏನ್ ಏನು ಇಲ್ಲ, ಬರೇ ನೀವು ಜಾತಿ ನೀವು ಮೊಹಮ್ಮದ್ ಯಾಕ ಅಷ್ಟ ನಿಂಬಲ್ಲಿ ಇದ್ರ ಯಾಕೆ ಮುಸುರು ತಗೊಂಡ್ ನಿಮ್ ಗಾಡ್ಯಾಗ ನೀವು ತಗೊಂಡ್ ಹೋಗಿಲ್ಲ? ನಿಮ್ಮ ಅಪ್ಪಗೆ ಹುಟ್ಟಿಲ್ಲ ಮುಸುಳ್ರು ಯಾಕೆ ಬೇಕು ಅವಾಗ? ನಿಮ್ಮ ಅಪ್ಪಗೆ ಕರೆ ಹುಟ್ಟಿದ್ರ ಅವ್ರಿಗೆ ಒಯ್ಬಾರ್ದಿತ್ತು. ನಿಮ್ರು ಐದ್ ಲಕ್ಷ ಕೊಡ್ತೀನಿ ಅಂದಾರಿ ಖಾದ್ರಿ ವಕೀಲ್, ಒಂದ್ ಕೋಟಿ ಕೊಡ್ತೀನಿ ಅಂದಾನ್. ನಾ ಒಂದ್ ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಕೊಡ್ತೀನಿ. ಎಲ್ಲಾ ಮನಿ ಮನಿ ಹೋಗಿ ನಮ್ಮ ಸಮಾಜ ಅವ್ರ ಬಲ್ಲಿ ಚಂದ ಐತಿ, ಅವ್ರ ಮನಿದೇ ಅವ, ಅವನ ಮನಿದೇ ಹೇಳಿಕತ್ತೀನಿ, ಬ್ಯಾರೆ ಮನಿ ಅವ್ರ ಯಾರಿಲ್ಲ. ಅವ್ರ ಮನಿದೇ ಹೆಣ್ಮಗಳು ನಮ್ ಯಾವ್ದಾರ ಅವನು ಗಂಡ್ಮಕ್ಳಿಗೆ ಕೊಡ್ಲಿ, ಎಲ್ಲಾ ಕಾಸ್ಟ್ ಗಂಡ್ಮಕ್ಳೊಳಗ್ ಕೊಡ್ಲಿ. ಹೇಳ್ರಿ ಮತ್ತೇನ್ ಕೇಳ್ತಿದ್ರ? ಎಂ ಬಿ ಪಾಟೀಲ್ ಸಾಹೇಬ್ರ ಹೆಸರು ತಗೋತಾರೆ, ಅವ್ರ ಎಂ ಪಿ ಮಣದ ಧೂಳಾಗಂಗಿಲ್ಲ. ಇಷ್ಟ ನೀರ್ ಬಂದೈತಿ, ಎಲ್ಲಾ ಬಂದೈತಿ, ಓಣಿ ಓಣಿ ಹೋಗೋದ್ ಬಿಟ್ಟು ಎಲ್ಲಾ ಬಿಜಾಪುರ ಮಂದಿನೂ ಅಂತ ಎಮ್ ಎಲ್ ಎ ಓಟ್ ಹಾಕ್ತಾರ. ಹೋಗಿ ನೀರ ಬಂದೈತಿ, ಎಲ್ಲಿ ಒಂದೇ ಕಡೆ ಬಂದೈತಿ ಅಂತ. ಶಿಕಾರ್ಖಾನೆ ಬಂದೈತಿ, ಗಚ್ಚಿನಕಟ್ಟೆ ಕಾಲನಿ ಬಂದೈತಿ, ಸಾಯಿ ಪಾರ್ಕ್ ಬಂದೈತಿ, ಬಸ್ರಿ ಬಾವಿ ಬಂದೈತಿ, ಗಣೇಶ್ ನಗರದೊಳಗ್ ಬಂದೈತಿ, ರಾಮನಗರದೊಳಗ್ ಬಂದೈತಿ, ಕನಾನ್ ನಗರದೊಳಗ್ ಬಂದೈತಿ, ಮೀನಾಕ್ಷಿ ಚೌಕ್ದೊಳಗ್ ಬಂದೈತಿ. ನೋಡಿದ್ರ ಗೊತ್ತಾಗ್ಬೇಕು, ಒಬ್ಬ ಹೇಳ್ಯಾನ ಅದು ಅವನ ಬಗ್ಗೆ ಏನ್ ಕೇಳ್ತೀರಂತ ಮನುಷ್ಯ ಇಲ್ಲ, ಮನುಷ್ಯನೇ ಹೇಳವಲ್ಲ. ಅಂತ ಎಮ್ ಎಲ್ ಎ ಒತ್ತ ಹೊರಗ್ ಹಾಕ್ಯಾರ. ನಾ ಇನ್ನ ಬಿಜೆಪಿದೊಳಗೆ ಅದೀನ ಅಂತ ಹೇಳ್ತಾರ, ಒತ್ತ ಹೊರಗ್ ಹಾಕಿ.
ಯತ್ನಾಳ ಸಲೀಂ ಕಾಮಿ ಅಂತ ಹೇಳ್ತಾರೆ.
ಅಲ್ರಿ ಅವರು ಮತ್ತೆ ಯಾರು ಅದಾರ ಅನ್ನೋದು ನಿಮಗೆ ಸಿ ಡಿ ಸ್ಟೇ ಯಾರು ತಗೊಂಡ್ಬಂದಾರ?
ಸ್ಟೇ ಹಾಕೋ ಮಂದಿ ಬಾಳ ಮಂದಿ ಅದಾರ ಸ್ಟೇ.
ಅದ್ರಾಗ ಅವ್ರೊಬ್ರು
ಅಲ್ಲ, ಈಗ ಯಾರ್ದಾರ ಅಂತ ಅದ್ರ ನೀವು ತಿಳ್ಕೊಬೇಕು. ಅದು ಹೇಳಕ್ಕೆ ಏನು ಅವಶ್ಯಕತೆ?
ಅಲ್ಲ, ಅದ್ರಾಗ ಅವ್ರೊಬ್ರು
ಯಾರು ಅದಾರ ಅನ್ನೋದು ನಾ ಏನ್ ಸೂಕ್ಷ್ಮವಾಗಿ ನಾ ಹೇಳಿನಿ. ಈಗ ಅದ್ರಾಗ ಏನದ, ಈ ಸ್ಟೇ ಯಾರು ತಗೊಂಬಂದಾರ, ನಮ್ಮ ನಮ್ಮ ಇದ್ರವ್ರು ಯಾರು ತಂದಾರ, ನಮ್ಮ ನಮ್ಮ ಬಿಜಾಪುರ ಜಿಲ್ಲೆಯಿಂದ,
ಅದು ಸರಿಯಾಗಿ ಸರಿಯಾಗಿ ಮಾಹಿತಿ ಹೇಳಿ.
ಬಿಜಾಪುರದಿಂದ ಹಾ ಸರಿಯಾಗಿ ಮಾಹಿತಿ ಅಂದ್ರೆ ನಾವ್ ಯಾರ ಅವ್ರು ನಾವು ಸೂಕ್ಷ್ಮವಾಗಿ ಎಚ್ಚರಿಕೆ ಕೊಟ್ಟೇವು ನಮ್ಮ ಮಂದಿಗೆ. ಯಾರೇ ಮದ್ವೆ ಮಾಡ್ಕೋಬೇಕಾಯ್ತಂದ್ರ ಸಲೀಮ್ಗ ಸಲೀಂ ಕಾಮಿಗಳ ಮಕ್ಕಳಿಗೆ ಮಾಡ್ಕೋಬೇಕು, ಏನು ರಕ್ತಗತೊಳಗೆ ಏನ್ರ ಬರಬಾರ್ದು, ಅದು ಮುಂದೆ ಆ ಹೆಣ್ಮಕ್ಳಿಗೆ ಭವಿಷ್ಯ ಆಳಬಾರ ಆಗ್ಬಾರ್ದು ಏನು. ಅದಕ್ಕೆ ಆ ಉದ್ದೇಶ ನಾವು ಸುಮ್ ನಮ್ಮ ಇದ್ರ ಪ್ರಕಾರ ನಾವು ನಮಗೆ ಎಚ್ಚರಿಕೆಯಿಂದ ಮದ್ವೆ ಮಾಡ್ಕೊಳ್ಳೋಕೆ ಹೇಳ್ತೇವೆ ಅಷ್ಟೇ.
ಆ ಸಭಾಪತಿಗೆ ರಿಕ್ವೆಸ್ಟ್ ಮಾಡ್ಕೊಳತ್ತೀವಿ ನಾವು. ಆ ಮೊನ್ನೆ ಒಂದ್ ಪೆನ್ಡ್ರೈವ್ ಒಯ್ದಿದ್ರು ಅವ್ರು. ಆ ಪೆನ್ಡ್ರೈವ್ ಜರ ಚಾಲು ಮಾಡ್ಬೇಕಂತ ಇಡೀ ದೇಶ ನೋಡ್ತಿತ್ತು. ಅದು ಪರ್ಮಿಷನ್ ಕೊಡ್ಬೇಕಾಗಿತ್ತು ಪೆನ್ಡ್ರೈವ್.
ಮನ್ಸರು ಕೂಡ ಮಾಡ್ಬೋದು ಸವಾಲ.
ಇಲ್ರಿ, ನಾ ಅದೀನಿ ಕ್ಯಾಂಡಿಡೇಟ್, ನನ್ಗ ಬೈಲಿ, ಅವ್ರ ಅಪ್ಪಗೆ ಖರೆ ಹುಟ್ರ ನನ್ಗ ಬೈಲಿ, ನಮ್ ಸಮಾಜ್ಗೆ ಯಾಕೆ ಬೈತೀನಿ?
ಏನು ಈಗ ಅವನ್
ನಾ ಅವನ ಮನಿಗ್ ಬೈತೀನಿ, ಅವಂಗೆ ಬೈತೀನಿ. ಬ್ಯಾರೆ ಸಮಾಜ ಯಾರಿಗೂ ಅವನ ಅಣ್ತಮ್ರಿಗೆ ಬೈಯಂಗಿಲ್ಲ, ಅವಂಗೆ ಹೇಳ್ತೀನಿ. ಹಮನಾ ಜನ್ನತ್ಗೂ ನಮ್ಗ ಜನ್ನತ್ ಕಳ್ಸವ್ನ ಯಾರೋ ಸುಳಿ ಸುಳಿ ಮಗನೇ ಅಂತ ಕೇಳ್ತೀನಿ.
ಭೋಸಡಿ ನನ್ನ ಮಗನೇ, ನಿನ್ ನಿನ್ನ ಬಲ್ಲಿ ಶಕ್ತಿ ಇದ್ರ ನನ್ಗ ನಿನ್ನ ಶಂಶ ಅಂತ ನಾವಯ್ಯ ನಮ್ಗ ಜನ್ನತ್ ಕಳ್ಸಾವ, ನಮ್ ಕಳ್ಸಾವ ನಮ್ ದೇವರ ಮ್ಯಾಗ ಎಲ್ಲ ಕೂತಾನ. ಇಂಥ ಥಡ್ಕಲ ಸುಳಿ ಮಕ್ಕಳು ಅದನ್ನು ಆ ಕ್ಯಾಸೆಟ್ ಇಷ್ಟೇ ತಂದವ್ರ ಸುಳಿ ಮಕ್ಕಳು ನಮ್ಮ ಹೆಣ್ಮಕ್ಳಿಗೆ ಹೇಳ್ತಾರೆ, ನಿನ್ನ ಹೆಣ್ಮಕ್ಳಿಗೆ ನಾವು ಒನ್ ಒಂದ್ ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಬಿಕ್ಕಿ ಬೇಡ ಕೊಡ್ತೀವಿ, ನಮ್ಗೆ ಮಾಡ್ಕೊಡು ಮಗನೇ, ನಿನ್ಗೆ ಮಾತಾಡಕ್ ಬರ್ತೈತಿ. ಸುಮ್ ಬೇಡ ಬೇಡ ಬೇಡ. ನಾನು ಏನ್ ತಿಳ್ದಾನವ, ಒಂದ್ ಎಮ್ ಎಲ್ ಎ ಅದನ್ನು ಬೋಕಸ್ ಓಟ್ಲೆ ಹರಿಸ್ ಬಂದಾನ, ಸಿ ಎಂ ಆಗ್ಯಾನ, ಒಂದ್ ಸಾವಿರ ಜೆ ಸಿ ಬಿ ತರ್ತಾನ, ಪ್ಲಾಸ್ಟಿಕ್ ಜೆ ಸಿ ಬಿ ಕಳಿಸ್ತೀನಿ ಅವ್ನ ಮನೆಗೆ.
ಬೋಗಸ್ ಓಟು ನೀವು ಕೋರ್ಟಿಗೆ ಹೋಗಿದ್ರಲ್ಲ ಸರ್, ಏನಾಯ್ತು?
ಕೋರ್ಟಿಗೆ ಹೋಗಿವಿ. ಅವ ಏನ್ ಮಾಡ್ಯಾನ, ಅವ್ರದ್ದು ಎ ಡಿ ಜಿ ಪಿ ಇದ್ದಾಗ ನಾ ಸಹಿ ಮಾಡಿದ್ದು, ಸಹಿ ಮಾಡಿಲ್ಲ ಅಂತ ಪೇಜ್ ಹರ್ಕೊಂಡು ಬಂದು ಆರ್ಡರ್ ಮಾಡ್ಸ್ಯಾನ.
ಯಾರು ಕೋರ್ಟಿಂದ?
ಅದನ್ನು
ಕೋರ್ಟ್ದೊಳಗೆ ಡೂಪ್ಲಿಕೇಟ್ ಅದನ್ನು ಮಾಡ್ಯಾನ. ನಾನು ವಕಾಲತ್ ಫಾರ್ಮೇ ಹರ್ಕೊಂಡ್ ಬಿಟ್ಟಾನ, ಸಹಿ ಮಾಡಿಲ್ಲ.
ವಕಾಲತ್ ಫಾರ್ಮ್ ಹರಿದಾರ. ಇವ್ರ ಇವ್ರ ಸಿಗ್ನೇಚರ್ ಇದ್ದಿದ್ದು.
ಇದ್ರೊಳಗೆ ವಿಫಲ ಯಾರು ಅದಾರೆ?
ಹಾ,
ಇಪ್ಪಲ್ ಅವ
ಕಾಂಗ್ರೆಸ್ ಗೌರ್ಮೆಂಟ್ ವಿಫಲ ಆಯ್ತು
ಈಗ ಈಗ ಏನಾಯ್ತು ಕೋರ್ಟ್ ಕೇಸ್?
ಇಲ್ಲ, ಬಿಜೆಪಿ ಗೌರ್ಮೆಂಟ್ ಇದ್ದಾಗ.
ಈಗ ಕೋರ್ಟ್
ಬಿಜೆಪಿ ಗೌರ್ಮೆಂಟ್ ಇತ್ತ ಅವಾಗ.
ಅವ ಪವರ್ನಾಗ ಇದ್ದ ಕೇಸಿ ನಿಮ್ಮ.
ಅಲ್ಲಲ್ಲ,
ಹಾ,
ಕೋರ್ಟ್ ಒಂದ್ ನಿಮಿಷ, ಒಂದ್ ನಿಮಿಷ. ಕೋರ್ಟ್ ಕೇಸ್ ಏನಾಯ್ತು ಸರ್ ಅದು?
ಕೋರ್ಟ್ ಕೇಸನ್ನ ಹಾಕಿದ್ರಿ, ಅವ್ರದ್ದು ಎ ಡಿ ಜಿ ಪಿ ಇದ್ದ. ನಾ ಏನ್ ಸಹಿ ಮಾಡ್ಕೊಡ್ತೀನಿ, ಇಷ್ಟು ಗಟ್ಟ ಅದರಿ, ಇಪ್ಪತ್ತಾರು ಸಾವಿರ ಬೋಕಸ್ ಅದ. ನಾ ಸುಳ್ಳು ಹೇಳಿಕತ್ರ ಅವ ಗುಡಿ ಮುಟ್ಲಿ, ಸಿದ್ದರಾಮಯ್ಯನ ಗುಡಿ ನಿಂದರೆ ನಾ ತಲಿ ಬಳಸ್ಕೊಟ್ಟು ಹೋಗ್ತೀನಿ, ನಾ ಬೋಕಸ್ ಮಾಡ್ಲಿ.
ಅಲ್ಲಲ್ಲ
ನಂದು ಪೇಜ್ ಸಹಿ ಮಾಡಿದ್ದು ಪೇಜೆ ಹರ್ಕೊಂಡು ನಾನು, ಇವ್ರು ಸಹಿ ಮಾಡಿಲ್ಲ ಅಂತ ನನ್ಗೆ ನಂದು ಆರ್ಡರ್ ಮಾಡ್ಸ್ಯಾನ.
ಲೇಟ್ ಆಯ್ತು.
मतलब साहब, अभी आपने कहा कि ज्यादा ऊपर आला है।
ಈಗ ಕೋರ್ಟ್ ತೀರ್ಪು ಬರ್ತಾ? ಕೋರ್ಟ್
ಕೋರ್ಟ್ ತೀರ್ಪು ನನ್ಗೆ ಹಿನ್ನಡೆ ಮಾಡೈತಿ, ನನ್ ಸೈನ ಪೇಜೆ ಹೊರ್ಕೊಂಡು ಹರಿದ್ ಬಿಟ್ಟಾರ ಒಳಗಿಂದು.
ನೀವು ಮತ್ತೆ ಅದಕ್ಕೆ ಮೇಲ್ಮನವಿ ಅವಕಾಶ
ನೀವು ಅದನ್ನ ಅಬ್ಜೆಕ್ಷನ್ ಮಾಡ್ಬೇಕಾಯ್ತು.
ಮುಂದೆ ಅಪೀಲ್ ಮಾಡಿ, ಅಪೀಲ್ದೊಳಗೆ ತಳಗ ಏನ್ ಆಗ್ತೈತಿ ಅದೇ ಆಗ್ತೈತಿ. ಫಸ್ಟ್ ನಾ ಏನ್ ಅಡ್ಮಿ ಅಡ್ಮಿಟ್ ಮಾಡ್ಸೀನಿ, ಇಷ್ಟು ಪೇಜ್ದೊಳಗೆ ಸಹಿ ಮಾಡಿ, ನಾ ನನ್ನ ಪೇಜ್ ಪೇಜ್ದೊಳಗಿಂದೆ ಸಹಿ ಮಾಡಿಲ್ಲ ಅಂತ ಹರ್ಕೊಂಡು ನನ್ಗೆ ಆರ್ಡರ್ ಮಾಡಿ ನೀವು ಹೊಡ್ರಿ ಬರ್ತೈತಿ.
ಈಗ ನಿಮ್ಮ ರಾಹುಲ್ ಗಾಂಧಿ ಅಲ್ಲ, ಇಲ್ಲಿ ಈಗ ನಿಮ್ಮ ರಾಹುಲ್ ಗಾಂಧಿ ಅವರು ಈಗ ಏನೋ ಅಲ್ಲಲ್ಲ, ಮೊನ್ನೆ ರಾಹುಲ್ ಗಾಂಧಿ ಅವರು ಈ ಮತ ಕಳ್ಳತನ ಎಲ್ಲ ಆರೋಪ ಮಾಡ್ತಾರಲ್ಲ, ಅದೇ ನಿಮ್ಮ ನಿಮ್ ಕ್ಷೇತ್ರದಲ್ಲಿ ಅದೇ ಆಗಿದೆ ಅಂತ ನೀವು ಹೇಳ್ತಾ ಇದ್ದೀರಿ.
ಈಗ ನಾ ಒಯ್ದು ಕೊಡ್ಲಿಕ್ಕತ್ತೀನ್ರಿ. ಅದೇ ನನ್ಗೆ ಮೊನ್ನೆ ನಾ ಬೆಂಗ್ಳೂರ್ಗೆ ಹೋಗಿದ್ರಿ, ಅದು ಒಯ್ದು ಕೊಡ್ಲಿಕ್ಕತ್ತೀನ್ರಿ.
ಹೌದು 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 ಹೌದು
ಈಗ ನಾ
ನೀವು ಅದ್ರ ಬಗ್ಗೆ ದೊಡ್ಡ ಹೋರಾಟ ಮಾಡ್ಬೋದಲ್ಲ ಈಗ?
ಮಾಡ್ತೀವಲ್ಲ.
ಮಾಡಿ ನಾ ಕೊಡ್ತೀನಲ್ರಿ, ಒಯ್ದು ಕೊಡ್ತೀನ್ರಿ, ಮಾಡ್ಲಿಕ್ಕತ್ತೀನಿ.
ಈಗ ಮೊನ್ನೆ ಮಾಡೀವು, ಈಗ ಮತ್ತೆ ಮಾಡ್ತೀವಿ.
ಸಂಜೆಗ್ ಮೊನ್ನೆ ಮಾಡೀವಿ, ಈಗ ಮತ್ತೆ ಒಯ್ತೀವಿ. ಏನವ ಏನ್ ತಿಳ್ದಾನ, ಬೈದ್ರ ಮುಸುಲ್ರು ಸುಮ್ ಕುಂದಿರ್ತಾರ ಸುಮ್ ಕುಂದಿರ್ತಾರ. ಬೋಸಡಿ ನನ್ ಮಗನೇ ನಿನ್ಕಿತ್ತ ಹೆಚ್ಚ, ತುಡುಕ್ ಸುಳಿ ಮಗನೇ ನಿನ್ಕಿತ್ ಹೆಚ್ಚ ಬೈತೀವಿ ನಾವು. ಸುಮ್ ಮರ್ಯಾದೆ ನಮ್ಮ ನೀರ್ದೊಳಗ್ ನಾವ್ ಇದ್ದೀವಿ, ಬೇಡ ಯಾರಿಗ್ ಬೈದು ಅವಂಗೆ ಒಬ್ಬಂಗ್ ಬೈತೀವಿ ನಾವು, ಬೇರೆಯವ್ರಿಗಿಲ್ಲ.
ಅವ ನಮ್ಮ ಸಮಾಜ ಭಯ, ನಮ್ಮ ಸಮಾಜ ಗೊತ್ತಾನೇನ್ರಿ ಬದ್ಮಾಸ್ ಸುಳಿ ಮಗ. ನಮ್ ಸಮಾಜ್ಗೆ ಯಾಕೆ ಬೈತಾನವ? ನಾ ಅವನ ಅಪೋಸ್ ನಿಂತೀನಿ, ನನ್ ಬೈಲಿ, ನನ್ಗ ಬ ಏನು ಬೈತಾನ ಬೈಲಿ, ನಾ ಅದಕ್ಕೆ ತಯಾರು. ದಿವಸ ಹೇಳ್ದಿವಿ ಬ್ಯಾಡ ಬ್ಯಾಡ್ರಿ, ಏನ್ರಿ ಎತ್ಕೊಳ್ಳೆ ನಮ್ಮ ಸಮಾಜಗ, ನಮ್ಮ ಹೆಣ್ಮಕ್ಳಗ, ನಮ್ಮ ಪಾಕಿಸ್ತಾನ್ಗ, ಜನ್ನತ್ಕ ಎಂತ ತುಡುಕ್ ಸುಳಿ ಮಕ್ಕಳು ನಮ್ ಕಳಿಸ್ತಾರ ಜನ್ನತ್ಕ. ಇವ ಏನ್ ದೇವರ ಅದಾನ?
ನಿಮ್ ಪಾಕಿಸ್ತಾನ ಹೆಂಗಾಗುತ್ತೆ?
ನಮ್ ಪಾಕಿಸ್ತಾನ ಹೆಂಗ ಆಗ್ತೈತ್ರಿ? ಅವ್ನ್ ಪಾಕಿಸ್ತಾನ ಅದ, ಅವನೇ ಜೆಂಡಾ ಹಾಕ್ಸಾನ.
ಪಾಕಿಸ್ತಾನ ಬೈತಾರ ಅಂತಲ್ಲ.
ಇಲ್ರಿ, ಪಾಕಿಸ್ತಾನಕ್ಕೆ ಬೈಲಿ, ಪಾಕಿಸ್ತಾನ ಒಯ್ಕೋತ್ ಒಯ್ಲಿ ಪಾಕಿಸ್ತಾನ ಕೂಡ ದಾಂಧಲಿ ಮಾಡ್ಸವ, ಜೆಂಡಾ ಏರ್ಸವ, ಸಿಬಿಐ ಕೊಡ್ಲಿ, ಇದು ಜೆಂಡಾ ಏರ್ಸಿಲ್ಲ ಅಂತವ.
ನಮ್ಮ ಪಾಕಿಸ್ತಾನ ಅಂತ ಹೇಳಿದವರು ಇಲ್ಲ, ನಮಗ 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 ಪಾಕಿಸ್ತಾನದವ್ರು ಅಂತ ಹೇಳ್ತಾರೆ.
ಪಾಕಿಸ್ತಾನಕ್ಕೆ ಬೈತಾನ್ರಿ, ನಮ್ಗ ಕಳಿಸ್ತೀನಿ ಅಂತಾನವ, ನಮ್ಗ ಕಳಿಸ್ತೀನಿ ಅಂತ ಅವನ ಅಪ್ಪಂದು. ನಾವು ಎಂಟ್ನೂರು ವರ್ಷಲಿಂದ ಇಲ್ಲದೀವಿ, ಎಂಟ್ನೂರು ವರ್ಷದಿಂದ ನಮ್ಮಲ್ಲಿ ಕಾಗದ ಪತ್ರ ಅದಾವ.
ಅವನ ಬಲ್ಲಿ ಅದನ್ನ ತೋರಿಸತ್ತಳ್ರಿ.
ಅವ ಈ ಊರಿಂದ ಎಂಟ್ನೂರು ವರ್ಷದ ಕಾಗದ ಪತ್ರ ತೋರಿಸ್ಲಿ, ಅವ ಇದ್ದಿರ್ಬೇಕು ಯತ್ನಾಳ್ ಕಡ್ಲಿ ಮಟ್ಟಿ, ಹಾ ಧರಮ್ ಕಡ್ಲಿ ಮಟ್ಟಿ ನಮ್ದೆಲ್ಲ ಎಂಟ್ನೂರು ವರ್ಷದಿಂದ ಅದ.
ಸುಡ್ಗಾಡ್ ಕಡ್ಲಿ ಇದೆ, ಅವ ನಮ್ಗೇನ್ ಮಾಡುದು?
ನಮ್ಗೇನ್ ಮಾಡೋದದ? ನಮ್ಗ ಕಳಿಸ್ತೀನಂತ
ಈಗ ಈಗ ಮುಸ್ಲಿಂ ಈಗ ಈಗ ಏನ್ ಹೇಳಿದ್ರಿ?
ಅವನ ಬಲ್ಲಿ ಕಾಗದ ತೋರಿಸತ್ತ
ಈಗ ಬೇಕಾದ್ರೆ ನಾವೇ ಮುಸ್ಲಿಂ ಹೆಣ್ಮಕ್ಳನ್ನ ಮದುವೆ ಬೇರೆದವ್ರಿಗೆ
ಅವಂದ ಯಾಕೆ ಮಾಡ್ಕೊಡೋನ್ರಿ? ಅವಂದೇ ನಾವ್ ಮಾಡ್ಕೋತೀವಿ.
ನೀವಲ್ಲ ಅಷ್ಟೇ ಅಂದ್ರಿ.
ಅವಂದ ಅವನ ಮನಿದೆ, ಮತ್ ಬ್ಯಾರೆಯವ್ರಿಗೆ ಹೇಳಂಗಿಲ್ಲ.
ಈಗ ನಾ ಆಗ ಹೇಳಿಲ್ಲ, ಯಾಕೆ ಮಾಡ್ಕೊಡಲ್ಲ ಅಂದ್ರು, ಯಾಕೆ ಮಾಡ್ಕೊಡಲ್ಲ ಅಂದ್ರೆ ಅದೇ ಆಗ ಹೇಳಿಲ್ಲ ನಾ.
ಅವನ ಮನಿದೆ, ಆ ಅವ ಅವಂಗೆ ಬರೀ ಬೈಲಾಕ್ ಬರ್ತೈತಿ ಮಗಗೆ.
ನಮ್ಮ ಹುಡುಗಿಯರಿಗೆ ಯಾಕೆ ಮಾಡ್ಕೊಡುದಿಲ್ಲ ಅಂತ ಕೂಡ ಆಗ ಹೇಳಿ ನಾ ಸ್ಪಷ್ಟೀಕರಣ. ಅದು ಅದೇ ಸ್ಪ- ಅದು ಸ್ವಲ್ಪ ಸಮಸ್ಯೆ ಆಗಲ್ಲ, ಆಯ್ತು, ಅದೆಲ್ಲ ನೋ- ನೋಡ್ಕೊಂಡ್ ಮಾಡ್ಬೇಕು.
ನಾವ್ ಯಾಕೆ ಅವನ ಮನೆಗ್ ಕೊಡೋನ್ರಿ? ಅವನ ಮನಿದೆ ನಾವ್ ಮಾಡ್ಕೋತೀವಿ. ಅವ ಐದ್ ಸಾವಿರ ಕೊಡ್ತಾನಲ್ರಿ, ಒಂದ್ ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಕೊಡ್ತೀವಿ, ಬಿಕ್ಕಿ ಬೇಡಿ ಕೊಟ್ಟು ನಾವ್ ಮಾಡ್ಕೋತೀವಿ.
ಸಲೀಂ ಖಾನ್ ಮಕ್ಳಿಗೆ ಹೆಂಗ್ ಕೊಡೋದು? ಆ ಸಲೀಂ ಖಾನ್ ಮಕ್ಳಿಗೆ ಕೊಟ್ಟು ನಮ್ಮ ಅಲ್ರಿ, ನಮ್ಮ ಹುಡುಗಿಯರ ಭವಿಷ್ಯ ಹಾಳು ಮಾಡ್ಕೊಡೋಣ ನಾವು.
ಕೊಡ್ಲಿ ಅವ ನಮ್ಗ.
ಹಾ, ಯಾರ ಹುಡುಗಿಯರಿಗೆ ಪಾಪ?
ಯಾರ್ದು ಹುಡುಗಿ, ಎಲ್ಲಾ ಜಾತಿ ಹುಡುಗಿ, ಅಕ್ಕಂಗ್ಯಾರು ನಮ್ ಸಹೋದರು, ಯಾರಿಗೂ ಹೇಳ್ಬಾರ್ದಂಗ.
ಹಾ, ನಾವೇ ಕೊಡಬೇಕು ಸುಮ್ ಸುಮ್ಕೆ ಹಂಗ.
ಏನ್ ಬಾಯಿಗೆ ಬಂದವ ಎಮ್ ಎಲ್ ಎ ಆದ್ರ ಏನ ಇದು ಅದೇನವ ಸಿ ಎಂ ಸೇ ನಾ ಜೆ ಸಿ ಪಿಲಿಂದ ಸಾವಿರ ಜೆ ಸಿ ಬಿ ಬರ್ತೀನಿ, ಪಾರ್ಟ್ಯಾಗೆ ಇಲ್ಲ. ಪಾರ್ಟಿ ನಾ ಸಾವಿರ ಜೆ ಸಿ ಬಿ ತಂದೆಲ್ಲ ತಾಲೂಕ್ ತಾಲೂಕ್ದೊಳಗ್ ನಾ ಬಿಟ್ಟು ಬ- ಓಡಿಸ್ತೀನಿ, ಮನಿ ಬೀಳಿಸ್ತೀನಿ. ಪಾರ್ಟ್ಯಾಗೆ ಇಲ್ಲ, ಲಗ್ನನ ಮಾಡ್ಕೊಂಡಿಲ್ಲ, ಮಕ್ಕಳದ ಹೆಸರು ಇಡ್ಲಾಕತ್ತಾನ್ರಿ. ಪಾರ್ಟಿಲಿಂದ ಒತ್ತು ಹೊರಗೆ ಹಾಕ್ಯಾರ ಅವ.
ಮೊನ್ನೆ ಪತ್ರಿಕಾಗೋಷ್ಠಿ ಇನ್ನೊಂದು ಹೇಳಿದ್ದೆ ನಾ, ಏನು ಹಿಂದೂ ಸನಾತನ ಧರ್ಮ ಒಳಗ ಏನು ಹೇಳಿದ್ದೆ, ಇದು ಮುಸ್ಲಿಂ ಇವ ಹೇಳ್ದಲ್ಲ ಈ ಶಬ್ದಕ್ಕ ಅಲ್ಲಿ ಮಾನ್ಯತೆ ಇಲ್ಲ. ನಾನು ಹಿಂದೂ ಸನಾತನದೆಲ್ಲ ಇದನ್ನು ಓದ್ದೆ ನಾನು ಮೊನ್ನೆ. ಇದರಲ್ಲಿ ಏನು ವಿವಾಹಗಳದ್ದು ಏನು ಪದ್ಧತಿ ಅದಾವ, ನಿಯಮಗಳು ಏನದಾವ ಎಲ್ಲ ಓದ್ದೆ ನಾನು ಮೊನ್ನೆ. ಅದರಲ್ಲಿ ಸ್ಪಷ್ಟ ಫಸ್ಟ್ ಪಾಯಿಂಟ್ ಐತಿ, ಹಿಂದೂ ಹಿಂದೂ ಇರ್ಬೇಕಂತ ಹೇಳಿ. ಏನು ಹಿಂದೂ ಸನಾತನ ಧರ್ಮ ಒಳಗೆ ಹಿಂದೂ ಹಿಂದೂ ಇರ್ಬೇಕಂತ ಐತಿ ಅಲ್ಲಿ ಸ್ಪಷ್ಟ, ಹಿಂದೂ ಹಿಂದೂ ಜಾತಿ ಅಲ್ಲ. ಆಮೇಲೆ ಎರಡನೇದು ಏನದ ಪಾಯಿಂಟ್, ಗೋತ್ರ ಭಾಳ ಮಹತ್ವ ಐತಿ ಅಂತ ಹೇಳಿ ಬರ್ದಾರ. ಮತ್ತ್ ಇವ ಏನು ಸಂಸ್ಕಾರಕ್ಕೆ ಏನು ಸಂದೇಶ ಇವ ಸಮ್ ಸಮಾಜಕ್ಕೆ ಮತ್ತೆ ಹಿಂದೂ ಸನಾತನ ಧರ್ಮ ಹೇಳಕತ್ತಾನ, ಮತ್ತ ಅದು ಏನ್ ಮಾಡಕತ್ತಾನ ಇವ ಅಲ್ಲಿ? ಆ ಇದು ಹಿಂದೂ ಸನಾತನ ಧರ್ಮದ ಮತ್ತೆ ತಪ್ಪು ಹೇಳ್ಕೊತ ಹೊಂಟ್ರಲ್ಲ ಮತ್ತೆ ಹಂಗದ ಅದಕ್ಕೆ ಅದೊಂದು ಸ್ಪಷ್ಟೀಕರಣ ಆಗ್ಬೇಕಲ್ಲ.
ಸರ ಅಲ್ರಿ.